ಹಾಯ್ ಫ್ರೆಂಡ್ಸ್, ಮಕ್ಕಳಿಗೆ ಆರು ತಿಂಗಳು ಕಂಪ್ಲೀಟ್ ಆದ ತಕ್ಷಣವೇ ಎಲ್ಲರ ಮನೆಯಲ್ಲೂ ರಾಗಿಸರಿ ಮಾಡಿ ತಿನ್ನಿಸೋದು ಸಾಮಾನ್ಯ. ಅದೇ ರೀತಿ ನಾನು ನಮ್ಮ ಮನೆಯಲ್ಲಿ ರಾಗಿ ಸರಿಯನ್ನು ಯಾವ ರೀತಿ ಮಾಡಿಕೊಂಡೆ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಒಂದು ಕೆ ಜಿ ರಾಗಿಯನ್ನು ತಗೊಂಡು ಅದನ್ನು ಚೆನ್ನಾಗಿ ಜಾಲಿಸ್ತಾ ಇದ್ದೀನಿ. ಯಾಕೆ ಆ ರೀತಿ ನೀರಲ್ಲಿ ಜಾಲಿಸ್ಬೇಕಂದ್ರೆ ಚಿಕ್ಕ ಚಿಕ್ಕ ಕಲ್ಲು ಮಣ್ಣು ಏನಾದರೂ ಇದ್ದರೆ ತಳದಲ್ಲಿ ಉಳ್ಕೊಳುತ್ತೆ. ಸೊ ಹಾಗಾಗಿ ಆ ರೀತಿಯನ್ನು ಜಾಲಿಸಿ ಒಂದು ಒಳ್ಳೆ ಬಟ್ಟೆಯನ್ನು ತೊಳೆದಿಟ್ಕೊಂಡು ಅದಕ್ಕೆ ರಾಗಿಯನ್ನು ಹಾಕ್ಕೊಂಡು ಎರಡು ದಿನ ಹಾಗೆ ಇಡ್ತೀನಿ ಮೊಳಕೆ ಬರಲಿಕ್ಕೋಸ್ಕರ. ಈ ರೀತಿ ಮೊಳಕೆ ಬಂದಾದಮೇಲೆ ಇದನ್ನು ನಾವೇನು ಮಾಡಬೇಕು, ಬಿಸಿಲಿಗೆ ಒಣಗಾಕಬೇಕು. ತುಂಬ ಬಿಸಿಲಿರುತ್ತಲ್ಲ, ಅಲ್ಲಿ ಒಂದು ಬಿಳೆ ಪಂಚೆಯನ್ನು ಹಾಕ್ಕೊಂಡು ರಾಗಿಯನ್ನು ನಾವು ಫುಲ್ ತೆಳ್ಳಗೆ ನೀಟಾಗಿ ಅರ್ವ್ಕೋಬೇಕು. ನೋಡಿ ಯಾವ ರೀತಿ ಈ ರೀತಿ ಇಷ್ಟು ಚಿಕ್ಕ ಚಿಕ್ಕ ಮೊಳಕೆ ಬಂದರೆ ಸಾಕು. ಇನ್ನೊಂದು ಸ್ವಲ್ಪ ಜಾಸ್ತಿ ಬಂದರೂ ಏನು ಪರವಾಗಿಲ್ಲ. ಸುಮಾರು ಒಂದು ಗಂಟೆ ಬಿಸಿಲಲ್ಲಿ ಇದನ್ನು ಚೆನ್ನಾಗಿ ಒಣಗಿಸಿದ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ತೆಳ್ಳಗೆ ಹೊಣ್ಕೊಂಡು ಎತ್ತಿಟ್ಕೊಂಡು ಇದನ್ನು ನಾವೀಗ ಸ್ವಲ್ಪ ಬಾಣಲಿಲಿ ಹುರಿಬೇಕು. ಸ್ವಲ್ಪ ಬಿಸಿ ಆದರೆ ಸಾಕು, ಬಿಸಿ ಆಗೋ ತನಕ ಹುರಿಬೇಕು. ಅದಾದಮೇಲೆ ಬಾರ್ಲಿ ಅಕ್ಕಿಯನ್ನು ನೂರು ಗ್ರಾಮ್ ತೊಗೊಂಡಿದ್ದೀವಿ, ಇದನ್ನು ಸಹ ಚೆನ್ನಾಗಿ ಹುರ್ಕೋಬೇಕು. ರಾಗಿ ರಾಗಿ ಆದ ನಂತರ ಬಾರ್ಲಿ ಅಕ್ಕಿ ನೋಡಿ ಈ ರೀತಿ ಕಲರ್ ಬಂದರೆ ಸಾಕು ನಮಗೆ. ಇದಾದ ನಂತರ ಸೀಮೆ ಅಕ್ಕಿಯನ್ನು ಸಹ ತಗೊಳ್ಳೋಣ. ಇದು ಸೀಮೆ ಅಕ್ಕಿ, ಇದು ಕೂಡ ನೂರು ಗ್ರಾಮು. ಇದನ್ನು ಸಹ ಇದನ್ನು ಹುರ್ಕೋಬೇಕು. ಈಗ ನಾನು ಯಾವೆಲ್ಲ ಐಟಮ್ಸನ್ನು ತೋರಿಸ್ತೀನಿ ಇದೆಲ್ಲದನ್ನು ಸಹ, ಈ ಎಲ್ಲ ಪದಾರ್ಥಗಳನ್ನು ಸಹ ನಾವು ಸ್ವಲ್ಪ ಹುರ್ಕೋಬೇಕು. ಯಾಕಂದರೆ ಸ್ವಲ್ಪ ಬಿಸಿ ಬಿಸಿ ಚೆನ್ನಾಗಿ ಹುರ್ಕೊಂಡ್ರೆ ಅದಕ್ಕೆ ತಿನ್ನೋಕ್ಕೂ ಸಹ ಟೇಸ್ಟಾಗಿರುತ್ತೆ. ಆಮೇಲೆ ನಾನಿಲ್ಲಿ ಜೀರಿಗೆ ತಗೋತಾ ಇದ್ದೀನಿ, ಇದನ್ನು ಸಹ ಹುರ್ಕೋಬೇಕು. ತುಂಬ ಕಪ್ಪಗಾಗೋ ಥರ ಹುರ್ಕೊಳ್ಳೋ ಅಂಥದ್ದೇನು ಬೇಡ, ನಾವು ಒಂದೆಲ್ಲ ಒಂದು ಒಂದು ಫೈವ್ ಮಿನಿಟ್ಸ್ ಬಾಡಿಸಿದ್ರೆ ಸಾಕು, ಚೆನ್ನಾಗಿ ಅದು ಹುರ್ಕೊಳ್ಳುತ್ತೆ. ಇದಾದಮೇಲೆ ಸೋಯಾ ಕಾಳು, ನಿಮಗೆ ಗೊತ್ತಿದೆ ಅಲ್ಲ, ಸೋಯಾಬೀನ್ ಇರುತ್ತಲ್ಲ, ಸೊ ಅದೇ ಥರ ಸೋಯಾ ಕಾಳು ಇದನ್ನು ಸಹ ಹುರ್ಕೋಬೇಕು. ಆಮೇಲೆ ಕಡಲೆಕಾಳನ್ನು ತಗೊಂಡಿದ್ದೀನಿ, ಸೋಯಾ ಕಾಳು, ಕಡಲೆಕಾಳು, ಆಮೇಲೆ ಜವೆ ಗೋಧಿ, ಗೋಧಿ ಹಿಟ್ಟಿದೆಯಲ್ಲ ಗೋಧಿ, ಸೊ ಇದನ್ನು ಹುರ್ಕೋಬೇಕು. ಇದೆಲ್ಲ ಎಷ್ಟೆಷ್ಟು ಪ್ರಮಾಣದಲ್ಲಿ ಅಂತೇಳಿ ಲಾಸ್ಟ್ ನಿಮಗೊಂದು ಲಿಸ್ಟನ್ನು ಹಾಕ್ತೇನೆ. ಆ ಲಿಸ್ಟನ್ನು ನೋಡಿಕೊಂಡು ಆ ಪ್ರಮಾಣದಲ್ಲಿ ನೀವು ಅದನ್ನು ರೆಡಿ ಮಾಡಿಕೊಂಡ್ರೆ ಆಯಿತು. ಗೋಧಿ ಆದಮೇಲೆ ಉದ್ದಿನಬೇಳೆ, ಉದ್ದಿನಬೇಳೆ ಇದನ್ನು ಸಹ ಫ್ರೈ ಮಾಡ್ಕೋಬೇಕು. ನೀವು ಕಲರ್ ನೋಡ್ಬೋದು, ಹುರಿತಾ ಇದ್ದಾಗೆ ಸ್ವಲ್ಪ ಕಲರ್ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಆ ಕಲರ್ ಸ್ವಲ್ಪ ಡಿಫ್ರೆನ್ಸ್ ಬರೋವರೆಗೂ ನೀವು ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡ್ಬೋದು, ಇಷ್ಟು ಈ ಥರ ಕಲರ್ ಡಿಫ್ರೆನ್ಸ್ ಆದರೆ ಸಾಕು. ವೈಟ್ ಇತ್ತು ಸ್ವಲ್ಪ ಬ್ರೌನಿಷಲ್ಲಿ ಆಗುತ್ತೆ. ಇದಾದ ನಂತರ ಹುರುಳಿಕಾಳು, ಹುರುಳಿಕಾಳು ನೀವು ನೋಡ್ಬೋದು ಕಲರ್ ಯಾವ ರೀತಿ ಚೇಂಜ್ ಆಗುತ್ತೆ ಅಂತೇಳಿ. ಸೊ ಇದು ಹುರಿಯೋದು ಗೊತ್ತಾಗೋದಿಲ್ಲ, ಕಲರಲ್ಲಿ ನೀವು ಐಡೆಂಟಿಫೈ ಮಾಡ್ಬೋದು. ನೋಡಿ ಇವಾಗ ಈ ಥರ ಇದೆ, ಹುರಿದಾಗ ಸ್ವಲ್ಪ ಕೆಂಪಗೆ ಕಾಣುತ್ತೆ ಇದೆಲ್ಲ ಕಾಳುಗಳನ್ನು ಗಮನಿಸ್ಬೋದು. ಹಾಂ ನೋಡಿ, ಇದು ಹುರಿದಿರುವಂಥದ್ದು, ಈ ರೀತಿ ಹುರ್ಕೋಬೇಕು. ಇದನ್ನು ಸಹ ಒಂದು ಪಾತ್ರೆಗೆ ನಾವು ಎತ್ತಿಟ್ಕೊಳ್ಳೋಣ.
ಇದಾದಮೇಲೆ ನಾವು ಅಕ್ಕಿ, ಸೋನಾ ಅಕ್ಕಿ ಇದೆಯಲ್ಲ, ಆ ಅಕ್ಕಿಯನ್ನು ತೊಗೊಂಡಿದ್ದೀನಿ ನಾನು, ಸೋನಾ ಮಸೂರಿ ಅಕ್ಕಿ. ಇದನ್ನು ಸಹ ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕು. ನಾನು ಇದೆಲ್ಲ ಈಗ ಏನೆಲ್ಲ ನಾನು ತೋರಿಸ್ದೆ ಎಲ್ಲ ಪದಾರ್ಥಗಳನ್ನು ಸಹ ನಾನು ನೀರಲ್ಲಿ ತೊಳೆದು ಬಿಸಿಲಲ್ಲಿ ಒಣಗಿಸಿದ್ದೆ. ಒಣಗಿಸ್ಬಿಟ್ಟು ಅದಾದ ನಂತರ ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ಯಾಕಂದರೆ ಏನಾದರೂ ಧೂಳು ಅದು ಇದು ಮಿಕ್ಸ್ ಆಗಿರುತ್ತೆ, ಬಿದ್ದಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಎಲ್ಲದನ್ನು ತೊಳ್ಕೊಂಡು ಒಣ ಹಾಕಿ ಒಣಗಿದ ಮೇಲೆ ಪ್ರತಿಯೊಂದನ್ನು ಸಹ ನಾನಿಲ್ಲಿ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಇದಾದ ನಂತರ ಬಾದಾಮಿ ಮತ್ತು ಗೋಡಂಬಿ ಇದನ್ನು ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋತಾ ಇದ್ದೀನಿ. ಕಾಣಿಸ್ತಿದೆಯಲ್ಲ, ಇದನ್ನು ಹುರ್ಕೊಂಡಾದ್ಮೇಲೆ ಇದನ್ನು ಸಣ್ಣ ಸಣ್ಣ ಪುಡಿ ಮಾಡ್ತೀನಿ ನಾನು. ದಪ್ಪ ದಪ್ಪ ಇರುತ್ತಲ್ಲ, ಸೊ ಅದಕ್ಕೆ ಸಣ್ಣ ಸಣ್ಣ ಪುಡಿ ಮಾಡ್ತೀನಿ. ಇದಾದ ನಂತರ ಕಡಲೆ ಬೀಜ ನೋಡಿ, ಕಡಲೆ ಬೀಜ ಗೊತ್ತಾಗುತ್ತಲ್ಲ, ಸಿಪ್ಪೆ ಅದೇ ಸ್ವಲ್ಪ ಬಿಡಿಸಿ ಬಿಡಿಸ್ಕೊಂಡಂಗಾಗಿರುತ್ತೆ. ಈ ರೀತಿಯಾಗಿ ಊದಿ ನಾನೇನು ಮಾಡಿದ್ದೀನಿ, ಕಡಲೆ ಬೀಜದ ಸಿಪ್ಪೆಯನ್ನೆಲ್ಲ ತಗೊಂಡು ಕೇರಿದ್ದೀನಿ, ಎಲ್ಲ ಸಿಪ್ಪೆಯನ್ನು ಒಗ್ಗಿಸ್ಕೊಂಡಿದ್ದೀನಿ. ರಾಗಿ, ಸೀಮೆ ಅಕ್ಕಿ, ಬಾರ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆಯನ್ನು ತೊಗೊಂಡಿದ್ದೀನಿ. ಇದಾದಮೇಲೆ ಅಕ್ಕಿ, ಸೋಯಾಕಾಳು, ಕಡಲೆಕಾಳು, ಗೋಧಿ, ಉದ್ದಿನಬೇಳೆ, ಹಾಗೆ ಹುರುಳಿಕಾಳು, ಈ ಕಡೆ ಕಡಲೆ ಬೀಜ, ಹಾಗೆ ಬಾದಾಮಿ, ಗೋಡಂಬಿ. ಇದಿಷ್ಟು ನೀವು ಸ್ವಲ್ಪ ಬೇಕಂದರೆ ಕಾಳು ಮೆಣಸು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಬೋದು. ಇದಿಷ್ಟನ್ನು ನಾನೇನು ಮಾಡಿದೆ, ಹಿಟ್ಟು ಮಾಡ್ಸೋಕ್ಕೆ ಅಂತೇಳಿ ಒಂದು ಕವರಿಗೆ ಹಾಕಿ ಕೊಟ್ಟು ಕಳಿಸ್ದೆ. ನೋಡಿ, ಹಿಟ್ಟು ಮಾಡಿಸ್ಕೊಂಬಂದಿದ್ದಾರೆ. ಇದನ್ನು ನಾವು ಯಾವ ರೀತಿ ಜರಡಿ ಹಿಡಿಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದಕ್ಕೆ ಒಂದು ಕಾಟನ್ ಬಟ್ಟೆ ಏನಾದರೂ ತೊಗೋಬೋದು. ನಾನಿಲ್ಲಿ ಒಂದು ಸ್ಯಾರಿಯನ್ನು ತೊಗೊಂಡಿದ್ದೆ. ಒಂದು ಸ್ಯಾರಿಯನ್ನು ನೋಡ್ಬೋದು, ಬೇಷಿನಿಗೆ ಈ ರೀತಿಯಾಗಿ ಹಾಕಿ ಹಿಂದ್ಗಡೆ ನಾನು ಗಟ್ಟಿಯಾಗಿ ಇಟ್ಕೋತಾ ಇದ್ದೀನಿ. ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಸ್ವಲ್ಪನೇ ಹಸಿಟ್ಟು ಹಾಕ್ಕೊಂಡು ತೇಯ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಮಾಡ್ತಾ ಹೋದಂತೆ ತೆಳ್ಳಗಿರೋ ಹಸಿಟ್ಟೆಲ್ಲ ಕೆಳಗಡೆ ಉದ್ರಿ ಸ್ವಲ್ಪ ಗಟ್ಟಿ ತರಿ ತರಿಯಾಗಿರೋದು ಮೇಲೆ ಉಳ್ಕೊಳುತ್ತೆ, ನೀವು ನೋಡ್ಬೋದು. ಈ ರೀತಿಯಾಗಿ ನಾವು ಹಸಿಟ್ಟನ್ನು ನಾವು ಜರಡಿಯನ್ನು ಇಟ್ಕೊಬೇಕಾಗತ್ತೆ. ಸೊ ಜರಡಿಲಿ ಆಗೋದಿಲ್ಲ, ಅದಕ್ಕೆ ಈ ರೀತಿ ಸೀರೆಯನ್ನು ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಗಟ್ಟಿದೆಲ್ಲ ಉಳಿದಿದೆ ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ವೇಸ್ಟು. ಇದು ನಾವು ಮಾಮೂಲಿ ಮನೆಯಲ್ಲಿ ಮುದ್ದೆ ಮಾಡ್ತೀವಲ್ಲ, ಅದಕ್ಕೆ ಸಹ ನಾವು ಮಿಕ್ಸ್ ಮಾಡ್ಕೋಬೋದು, ಬಿಸಾಕೋ ಅಂಥದ್ದೇನಿಲ್ಲ. ನೋಡಿ, ಇದನ್ನೆಲ್ಲ ಒಂದು ಕಡೆ ತೆಗೆದಿಟ್ಕೊಳ್ಳೋಣ. ಮತ್ತು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಸೇಮ್ ಅದೇ ರೀತಿ ಇದು ಮಾಡ್ಕೋಬೇಕು. ನೋಡಿ, ಇದೆಲ್ಲ ಫುಲ್ ನೈಸಾಗಿರುವಂಥ ಹಸಿಟ್ಟೆಲ್ಲ ನಾನು ಈ ರೀತಿಯಾಗಿ ಸೀರೆಯಲ್ಲಿ ಸೋಸ್ಕೊಂಡ್ಬಿಟ್ಟಿದ್ದೀನಿ ಅದನ್ನು. ಇದೀಗ ರಾಗಿ ಸರಿ ರೆಡಿಯಾಗಿದೆ. ಇದನ್ನು ನಾವೀಗ ಮಾಡ್ಕೋಬೋದು.